ಇವತ್ತು ಪ್ರತಿಯೊಬ್ಬ MLAಗಳಿಗೆ ಅಸಮಾಧಾನಕ್ಕೆ ಮೂಲಭೂತ ಕಾರಣ ಏನು ಅಂತಂದ್ರೆ ಉಸ್ತುವಾರಿ ಸಚಿವರ ದರ್ಪ, ದುರಹಂಕಾರ, ಅವರ ಪಟಾಲಮ್ಮು. ಯಾವುದೇ ಶಾಸಕರಿಗೂ ಉಸ್ತುವಾರಿ ಸಚಿವರನ್ನ ಭೇಟಿ ಆಗ್ಲಿಕ್ಕೂ ಆಗ್ತಾ ಇಲ್ಲ, ಕೈ ಸಿಗ್ತಾನೂ ಇಲ್ಲ. ನಮ್ಮ ಪಕ್ಷ ಇದೆ ಅಧಿಕಾರದಲ್ಲಿ, ಸಿದ್ದರಾಮಯ್ಯನವರು CM, ನಮಗೆಲ್ಲ ಕೆಲಸ ಆಗತ್ತೆ ಅಂತ ಏನು ಭಾವಿಸಿದ್ರು, ಅದು ಅತ್ಯಂತ ಶೂನ್ಯ ಸಂಪಾದನೆ ಆಗಿದೆ. ಕರ್ನಾಟಕದ ಲಂಚಗುಳಿತನ, ಕರ್ನಾಟಕದ ಹಣದಾಹ, ಕರ್ನಾಟಕದ ಪರ್ಸೆಂಟೇಜು, ಇದನ್ನ ನಂಬಿ ನಾವು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಭರವಸೆಯ ನೆಲೆಗಳೇ ಕರ್ನಾಟಕದಲ್ಲಿ ಇಲ್ಲ. ಇಡೀ ದೇಶದಲ್ಲಿ ಒಂದು ಪವರ್ಫುಲ್ ಆದ ATM ಯಾವುದು ಅಂತಂದ್ರೆ ಅದು ಕರ್ನಾಟಕ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಪ್ರತಿಪಕ್ಷದವರು ಸುಖ ಸುಮ್ಮನೆ ಆರೋಪ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ, ಅಭಿವೃದ್ಧಿಗೆ ಅಡ್ಡಗಾಲ ಹಾಕ್ತಾರೆ, ಸರ್ಕಾರದ ಯಶಸ್ಸನ್ನ, ಸಾಧನೆಯನ್ನ ಸಹಿಸಲಾರದೆ ಅವರು ಜನರಿಗೆ ಮಂಕುಬೂದಿ ಎರಚ್ತಾ ಇದ್ದಾರೆ. ಈ ರೀತಿಯ ಎಲ್ಲ ಮಾತುಗಳನ್ನು CM ಅವರಿಂದ, DCM ಅವರಿಂದ, ಬೇರೆ ಬೇರೆ ಕಾಂಗ್ರೆಸ್ಸಿನ ಸಚಿವರುಗಳಿಂದ ನಾವು ಕೇಳಿ ಕೇಳಿ ಕಿವಿ ಒಂದು ರೀತಿಯಲ್ಲಿ ಕೆಪ್ಪಾಗೋಗಿದೆ. ಅಂದರೆ ಏನೇ ಇದ್ರೂ ಕೂಡ ಅದನ್ನು ರಾಜಕೀಯಗೊಳಿಸಿ ಪ್ರತಿಪಕ್ಷದ ಮೇಲೆ ಎತ್ತಾಕಿ, ಅತಿ ಹೆಚ್ಚು ಕುಮಾರಸ್ವಾಮಿ ಮೇಲೆ ಎತ್ತಾಕಿ, ತಾವು ತಮ್ಮದೇ ಆದಂಥ ಸೌಖ್ಯ ಸಂಧಾನವನ್ನು, ಭ್ರಷ್ಟಾಚಾರವನ್ನು, 60%ಕ್ಕೂ ಹೆಚ್ಚಿನ ಕಮಿಷನ್ ವ್ಯವಹಾರದಲ್ಲಿ ತೊಡಗಿಕೊಳ್ಳುವುದನ್ನು ನಿರಂತರವಾಗಿ ಸರ್ಕಾರ ಮಾಡ್ಕೊಂಡು ಬಂದಿದೆ ಅನ್ನೋದಕ್ಕೆ ಇವತ್ತು ಪ್ರತಿಪಕ್ಷಗಳು ಯಾರೂ ಮಾತಾಡಬೇಕಾಗಿಲ್ಲ, ಇವತ್ತು ವಿರೋಧ ಪಕ್ಷಗಳು ಮಾತಾಡಬೇಕಾಗಿಲ್ಲ. ದುರಂತ ಏನು ಅಂತಂದರೆ, ಅವರದೇ ಪಕ್ಷದ ಸಿದ್ದರಾಮಯ್ಯನವರ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಶಾಸಕರು, ಸಚಿವರು ಅಥವಾ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಂದ ಹಿಡಿದು ಶಾಸಕರವರೆಗೆ ಪ್ರತಿಯೊಬ್ಬರೂ ಕೂಡ ಇವತ್ತು ಭ್ರಷ್ಟಾಚಾರದ ಬಗ್ಗೆ, ಸ್ವಜನ ಪಕ್ಷಪಾತದ ಬಗ್ಗೆ, ಕುಟುಂಬ ರಾಜಕಾರಣದ ಬಗ್ಗೆ, ಲಂಚಗುಳಿತನದ ಬಗ್ಗೆ ನಿರಂತರವಾಗಿ ಮಾತಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ ಕರ್ನಾಟಕದ ಜನತೆಗೆ ಇದೊಂದು ಆಘಾತವೂ ಉಂಟು ಮಾಡ್ತಾ ಇಲ್ಲ, ಕಿರಿಕಿರಿಯನ್ನೂ ಉಂಟು ಮಾಡ್ತಾ ಇಲ್ಲ, ಒಂದು ರೀತಿಯ ಸಾಮಾನ್ಯವಾದಂಥ ವಿಚಾರ ಅನ್ನುವ ರೀತಿಯಲ್ಲಿ ಜನ ಸ್ವೀಕರಿಸ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದ ಜನತಂತ್ರ ವ್ಯವಸ್ಥೆಯ ಬಹಳ ದೊಡ್ಡ ದುರಂತ.
ಅಂದರೆ ಭ್ರಷ್ಟಾಚಾರವನ್ನು, ಜನರ ರಕ್ತ ಹೀರುವ ಸರ್ಕಾರದ ಒಟ್ಟು ನಡೆ ನುಡಿ ಆಡಳಿತವನ್ನು ಕೂಡ ಸಹಜ ಅನ್ನುವಂತೆ ಅದನ್ನು ಸ್ವೀಕರಿಸುವ ಒಂದು ಮನೋಭಾವಕ್ಕೆ ಸಮಾಜ ಬರ್ತದೆ, ಮತದಾರರು ಬರ್ತಾರೆ ಅಂತ ಆದರೆ ಇದಕ್ಕಿಂತ ಒಂದು ದುರಂತದ ಪರಿಸ್ಥಿತಿ ನಮ್ಮ ಪ್ರಜಾಪ್ರಭುತ್ವಕ್ಕೆ ಒದಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಅಂಥ ಒಂದು ದುಸ್ಥಿತಿಯಲ್ಲಿ ಕರ್ನಾಟಕದ ಸರ್ಕಾರ ಇದೆ. ಸ್ವತಃ ಮುಖ್ಯಮಂತ್ರಿಗಳೇ ಆರೋಪಿಗಳು, ಸ್ವತಃ ಉಪಮುಖ್ಯಮಂತ್ರಿಗಳು ಆರೋಪಿಗಳು, ಜೈಲಿಗೆ ಹೋಗಿ ಬಂದವರು. ಇಂಥ ಒಂದು ಸ್ಥಿತಿ ಇದ್ದರೂ ಕೂಡ ನೈತಿಕತೆಯ ಬಗ್ಗೆ ಪಾಠ ಮಾಡ್ತಾರೆ, ಮೋದಿಯವರಿಗೆ ಪಾಠ ಮಾಡ್ತಾರೆ, NDA ಸರ್ಕಾರದ ವಿರುದ್ಧ ವಾಚಾಮಗೋಚರವಾಗಿ ಮಾತಾಡ್ತಾರೆ ರಾಷ್ಟ್ರಪತಿಯವರೆಗೂ. ಅಂದರೆ ಯಾವುದೇ ರೀತಿಯ ಒಂದು ಶಿಸ್ತಿಲ್ಲ, ಲಂಗು ಲಗಾಮು, ಸಾಂವಿಧಾನಿಕವಾದಂಥ ಒಂದು ಚೌಕಟ್ಟು ಎಲ್ಲವನ್ನೂ ಮೀರಿದೆ ಅಂತ. ಎಷ್ಟರ ಮಟ್ಟಿಗೆ ಅಂತಂದರೆ ಅದಕ್ಕೆ ಪ್ರತ್ಯೇಕವಾಗಿ ಮಾತಾಡೋಣ. ಕಾಲ್ತುಳಿತಕ್ಕೆ ಕಾರಣ ಯಾರು ಅಂತ ಅಂದರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ IPSಗಳನ್ನು, ಆಫೀಸರ್ಗಳನ್ನು ಸಸ್ಪೆಂಡ್ ಮಾಡಿದ್ದಕ್ಕೆ ಕೇಂದ್ರಕ್ಕೆ ಏನು ವರದಿ ಕೊಡಬೇಕು, ಆ ವರದಿಯನ್ನು ಸರ್ಕಾರ ಕೊಟ್ಟಿದೆ. ಏನು ಅಂತಂದರೆ ಕಪ್ಪು ತುಳಿತಕ್ಕೆ ಪೊಲೀಸ್ ವೈಫಲ್ಯವೇ ಕಾರಣ, ಅವರಿಂದಲೇ ಈ ಅವಘಡ ಆದದ್ದು. ಅಂದರೆ ಈ ಸರ್ಕಾರ ತೆಪ್ಪುಗುದುತ್ತಾ ಇತ್ತು, ಸರ್ಕಾರ ನಿದ್ದೆ ಮಾಡ್ತಾ ಇತ್ತು, ಸರ್ಕಾರ ತನ್ನ ಅಂಡರಲ್ಲಿ ಬರುವಂಥ ಇಲಾಖೆಗಳನ್ನು, ಗುಪ್ತಚರ ಇಲಾಖೆಯನ್ನು, ಪೊಲೀಸ್ ಇಲಾಖೆಯನ್ನು ಒಂದು ಸರಿಯಾದ ರೀತಿಯಲ್ಲಿ ಹಾಗಾದರೆ ನಡೆಸಿಕೊಳ್ಳುವ ಯೋಗ್ಯತೆ ಇಲ್ಲ ಅಂತಾದರೆ ಸರ್ಕಾರ ಯಾಕಿರಬೇಕು? ಈ ಪ್ರಶ್ನೆ ಹುಟ್ಕೊಳ್ತದೆ ಸಹಜವಾಗಿ. ಅಂಥ ಒಂದು ನಿರ್ಲಜ್ಜತೆಗೆ ಸರ್ಕಾರ ಇವತ್ತು ಮುಂದಾಗಿದೆ. ತನ್ನ ಎಲ್ಲ ತಪ್ಪುಗಳನ್ನು, ಜನ ಬರುವುದನ್ನು ಪೊಲೀಸರು ನಿರೀಕ್ಷೆ ಮಾಡಿರಲಿಲ್ಲ, ಅದನ್ನು ಅಂದಾಜು ಮಾಡಿರಲಿಲ್ಲ, ಇಂಟೆಲಿಜೆನ್ಸ್ ಫೇಲಿಯರು ಅದೇ ಸರ್ಕಾರ ಒಪ್ಕೊಂಡಿದೆ. ಹಾಗಾದರೆ ಅದರ ಫೇಲಿಯರ್ ಆದಾಗ ನೀವು ಮೋದಿಯವರ ರಾಜೀನಾಮೆ ಕೇಳ್ತಿದ್ರಲ್ಲ ಪಹಲ್ಗಾಮ್ ಘಟನೆಯಲ್ಲಿ, ಇಲ್ಲಿ ಏನು ಮಾಡಿದ್ರಿ ಹಾಗಾದರೆ? ಇಲ್ಲಿ ಯಾಕೆ ನೀವು ರಾಜೀನಾಮೆ ಕೊಡ್ತಾ ಇಲ್ಲ? ಇದು ನಿಮ್ಮ ವೈಫಲ್ಯ ಅಲ್ವಾ? ಪೊಲೀಸ್ ವೈಫಲ್ಯ, ಇಂಟೆಲಿಜೆನ್ಸ್ ವೈಫಲ್ಯ ಅಂದರೆ ಅದು ನಿಮ್ಮ ವೈಫಲ್ಯ ಅಂತ ನಿಮ್ಗೆ ಅಷ್ಟು ಅರ್ಥ ಆಗೋದಿಲ್ವೇನೋ? ಇಂಥ ಒಂದು ಮಾನಗೇಡಿತನವನ್ನು ಸರ್ಕಾರ ಸ್ವತಃ ಒಪ್ಪಿಕೊಂಡು ಕೇಂದ್ರ ಸರ್ಕಾರಕ್ಕೆ ತಾನು ಮಾಡಿದ ಏನು ಈ ಸಸ್ಪೆಂಡ್ ಪ್ರಕ್ರಿಯೆಯನ್ನು ಸಮರ್ಥಿಸಿಕೊಳ್ಳುವಂಥ ಕೆಲಸಕ್ಕೆ ಮುಂದಾಗ್ತದೆ ಅಂತ ಆದರೆ ಈ ಸರ್ಕಾರ ಎಂಥ ಹಣೆಬರೆಯದ ಸರ್ಕಾರ, ಎಂಥ ಒಂದು ಮಾನಗೆಟ್ಟ ಸರ್ಕಾರ ಅನ್ನೋದನ್ನು ನಾವು ಅದನ್ನು ಮತ್ತೆ ಬೇರೆ ಬೇರೆ ಉದಾಹರಣೆಗಳನ್ನೇ ಕೊಡಬೇಕಾಗಿಲ್ಲ ಅಂತ.
ಅವರ ಕಾರ್ಯವೈಖರಿ ಹೇಗಿದೆ ಅಂತಂದರೆ, ಮನೆಯ ಯಜಮಾನ ಮಾಡಬೇಕಾದಂಥ ಎಲ್ಲ ಜವಾಬ್ದಾರಿಯನ್ನು ಮಾಡಬೇಕು ಅನ್ನೋದು ಒಂದು ಸಾಮಾನ್ಯವಾದ ತಿಳುವಳಿಕೆ. ಆದರೆ ಮನೆಗೆ ಬೆಂಕಿ ಬಿದ್ದಾಗಲೋ ಇನ್ನೊಂದಾದಾಗಲೋ ಇನ್ನೊಂದು ಅವಘಡ ಆದಾಗ ಅದು ಅವನ ತಪ್ಪು, ಇವನ ತಪ್ಪು, ಅವನ ತಪ್ಪು ಅಂತೇಳಿ ಅವರ ಮೇಲೆ ಹೊರಿಸಿ ತಾನು ಸುಭಗ ಅಂತ ತೋರಿಸ್ಕೊಳ್ಳುವಂಥ ಕೆಲಸವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡ್ತಾರೆ ಅಂತಾದರೆ ಅವರ ರಾಜಕೀಯ ಅನುಭವಕ್ಕೆ ಒಂದಿಷ್ಟು ಬೆಂಕಿ ಹಾಕೋದು ಒಳ್ಳೆಯದು ಅಂತ ಹೇಳೋದು. ಯಾಕೆಂದರೆ ಆ ಅನುಭವಕ್ಕೆ ಯಾವ ಕವಡೆ ಕಾಸಿನ ಬೆಲೆಯೂ ಇಲ್ಲ, ಅದಕ್ಕೆ ಯಾವುದೇ ಒಂದು ರಿದಮಿಕ್ ಆದಂಥ ನೆಲೆಯೂ ಇಲ್ಲ. ಹಾಗಾಗಿ ಇವತ್ತು ಸ್ವಪಕ್ಷೀಯರೇ ಸಂಪೂರ್ಣವಾಗಿ ಅದರ ಬಗ್ಗೆ ಮಾತಾಡುವ, ಅದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುವ ಕೆಲಸ ಈಗ 1 2 3 4 ಅಂತ ಒಂದು ಸರಮಾಲೆ ಆಗ್ತಾ ಇದೆ. B R Patil, H K Patil, Gopalakrishna Belur, ಆಮೇಲೆ ಕಾಗೆ ಅವರು, YNG Gopalakrishna ಅವರು, ಇವರೆಲ್ಲರೂ ಈಗ ತಮ್ಮ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅನುದಾನ ಸಿಗ್ತಾ ಇಲ್ಲ, ನಾನು ಹೆಚ್ಚು ಕಮ್ಮಿ ಆದರೆ 2 ದಿನದಲ್ಲಿ ರಾಜೀನಾಮೆಯನ್ನು ಕೊಡಬಹುದು ಅಂತ ರಾಜು ಕಾಗೆ ಅವರು, ಕಾಗೇವಾಡ ಶಾಸಕರು ಹೇಳಿದ್ದಾರೆ. ಆಮೇಲೆ YNG ಚರಂಡಿ ಕೂಡ ಒಂದು ಕಟ್ಟಿಸುವ ಯೋಗ್ಯತೆ ನನಗಿಲ್ರಿ ಒಬ್ಬ ಶಾಸಕನಾಗಿ, ಮೊಳಕಾಲ್ಮೂರು ಶಾಸಕ YNG Gopalakrishna ಅವರು ಹೇಳಿದ್ದಾರೆ. ಇನ್ನು ನಮ್ಮ ಸಾಗರ ಕ್ಷೇತ್ರದ ಶಾಸಕರು ಮತ್ತೆ ಇದು ಏನು ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಗೋಪಾಲಕೃಷ್ಣ ಬೇಳೂರು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜಮೀರ್ ಅವರ ಮೇಲೆ, ವಸತಿ ಇಲಾಖೆಯ ಮೇಲೆ ಇಂಥ ಒಂದು ಹಣ ತೆಗೆದುಕೊಂಡು ಬಡವರ ಮನೆಗೆ ಹಣ ತೆಗೆದುಕೊಂಡು ಬಡವರ ರಕ್ತ ಹೀರುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಮ್ಮ ಸ್ವಪಕ್ಷೀಯರೇ ಹಿರಿಯ ಶಾಸಕರು, ಮುಖ್ಯಮಂತ್ರಿಗಳ ಪರಮಾಪ್ತರು, ಆರ್ಥಿಕ ಸಲಹೆಗಾರರಾಗಿದ್ದವರು BR Patil ಅವರು ಆರೋಪ ಮಾಡಿದ್ದಾರೆ. ಈ ಆರೋಪ ಬಹಳ ಗಂಭೀರವಾದದ್ದು. ಆದ್ದರಿಂದ ಜಮೀರ್ ಅವರು ರಾಜೀನಾಮೆ ಕೊಡಲಿ, ಅದು ತನಿಖೆ ಆಗಲಿ, ತನಿಖೆ ಆಗಿ ಅದು ಜಮೀರ್ ಅವರ ಪಾತ್ರವೇ ಇಲ್ಲ, ಜಮೀರ್ ಅವರಿಂದ ಯಾವುದೇ ರೀತಿಯ ಭ್ರಷ್ಟಾಚಾರ ಆಗಿಲ್ಲ ಅಂತ ಆದರೆ ಅವರು ಮತ್ತೆ ಅಧಿಕಾರಕ್ಕೆ ಬರಲಿ ಅನ್ನುವಂಥ ಮಾತನ್ನು ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದ್ದಾರೆ. ಈ ರೀತಿಯಲ್ಲಿ ಹೇಳುವವರೆಲ್ಲರೊಟ್ಟಿಗೆ ನಾನು ಮಾತಾಡ್ತೇನೆ, ಅವರೊಟ್ಟಿಗೆ ಚರ್ಚಿಸ್ತೇನೆ. ಏನು ಮಣ್ಣಂಗಟ್ಟಿ ಚರ್ಚಿಸ್ತೀರಿ? ಇವತ್ತಿಗೂ BR Patil ಹೇಳಿದ್ದಾರೆ, ನಾನು ವಸತಿ ಇಲಾಖೆಯ ಬಗ್ಗೆ ಏನು ಆರೋಪ ಮಾಡಿದ್ದೇನೆ ಆ ಆರೋಪಕ್ಕೆ ನಾನು ಈಗಲೂ ಬದ್ಧ, ಆ ಆರೋಪದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ನಾನೇ ಫೋನ್ ಮಾಡಿದ್ದು, ನನ್ನದೇ ವಾಯಿಸು, ನನ್ನದೇ ಆರೋಪ ಅಂತ ಅವ್ರು ಹೇಳಿದ್ದಾರೆ. ನೀವು ಏನು ಮಾತಾಡ್ತೀರಿ? ಅವರಿಗೆ ಏನಾದರೂ ಮತ್ತೆ ಅವರಿಗೆ ಲಂಚ, ನಿಮ್ಮ ಕ್ಷೇತ್ರಕ್ಕೆ ಚರಂಡಿ ಕಟ್ಟಿಸ್ಲಿಕ್ಕೆ YNG ಅವರೇ ನಿಮಗೆ ಕೊಡ್ತೇನೆ ದುಡ್ಡು, ಕಾಗೆ ಅವರೇ ಮಾತಾಡಬೇಡಿ, ನಿಮ್ಮ ನಾಳೆ ಬೆಳಗ್ಗೆ ದುಡ್ಡು ಕೊಡ್ತೇನೆ, ಈ ರೀತಿಯನ್ನ ಮಾಡ್ತೀರಿ. ಇದು ಯಾವ ದಾರಿ? ಇದು ಮತ್ತೆ ಪುನಃ ಲಂಚ.
ಬಾಯಿ ಮುಚ್ಚಿಸುವ ಲಂಚ. ಹಾಗಾದರೆ ರಾಜ್ಯ ಸರ್ಕಾರದಲ್ಲಿ ಏನಾಗ್ತಾ ಇದೆ, ಇದು ಯಾಕೆ ಈ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಒಂದು ಸಣ್ಣ ಒಳಗಿನ ಒಂದು ನೋಟವನ್ನು ಗಮನಿಸುವುದಾದರೆ, MLAಗಳಿಗೆ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಗಳಿಗೆ ನೀವು ದುಡ್ಡು ಕೊಟ್ಟಿಲ್ಲ ಅಂತ ಆದರೆ, ಅನುದಾನ ಕೊಟ್ಟಿಲ್ಲ ಅಂತ ಆದರೆ, ಅವರ ಕ್ಷೇತ್ರದ MLAಗಳಿಗೆ ಅಲ್ಲಿ ಒಂದು ವಾಯ್ಸ್ ಇಲ್ಲ ಅಂತ ಆದರೆ, ಅವರು ಮುಂದಿನ ಚುನಾವಣೆಯನ್ನು ಹೇಗೆ ಎದುರಿಸ್ತಾರೆ, ಕ್ಷೇತ್ರದಲ್ಲಿ ಮತದಾರರನ್ನು ಹೇಗೆ ಸಂತುಷ್ಟಿಯಲ್ಲಿ ಇಟ್ಕೊಳ್ತಾರೆ? ಇದು ಈಗ ಎಲ್ಲ ಶಾಸಕರ ಬಹಳ ಮುಖ್ಯವಾದಂಥ ಪ್ರಶ್ನೆ ಇರುವುದು ಇಲ್ಲಿ. ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ಒಂದು ಆರಂಭ ಆಯ್ತಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವ ಅಂತ. ಅದು ಸಂವಿಧಾನಿಕವಾದ ಹುದ್ದೆ ಅಲ್ಲ, ಆದರೆ ಅದನ್ನು ಒಂದು ಜಿಲ್ಲೆಯ ಹಿತದೃಷ್ಟಿಯಿಂದ ಆಯಾಯ ಜಿಲ್ಲೆಯನ್ನು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಕೀನಾಗಿ ಅಬ್ಸರ್ವ್ ಮಾಡಲಿಕ್ಕಾಗತ್ತೆ, ಮತ್ತು ಅಲ್ಲಿ ಏನೇನು ಸಮಸ್ಯೆ ಇದೆ ಆ ಸಮಸ್ಯೆಯ ಬಗೆಹರಿಸುವುದಕ್ಕೆ ಎಲ್ಲವೂ ರಾಜ್ಯದ ಕೇಂದ್ರದಿಂದ ಹೋಗುವ ಬದಲು ಅಲ್ಲಲ್ಲಿ ಒಂದು ಆಯಾಯ ಜಿಲ್ಲೆಗೆ ಉಸ್ತುವಾರಿ ಅಂತ ಮಾಡಿದರೆ ಅವರು ಅದನ್ನು ನೋಡ್ಕೊಳ್ತಾರೆ ಅಂತ ಮಾಡಿದರು. ಆದರೆ ದೌರ್ಭಾಗ್ಯ ಅಂತಂದರೆ ಅದೇ ಇವತ್ತಿನ ಒಂದು ದೊಡ್ಡ ರಾಜಕೀಯದ ಷಡ್ಯಂತ್ರದ ಕೇಂದ್ರವಾಗಿ ಹೋಗಿದೆ. ಇವತ್ತು ಪ್ರತಿಯೊಬ್ಬ MLAಗಳಿಗೆ ಅಸಮಾಧಾನಕ್ಕೆ ಮೂಲಭೂತ ಕಾರಣ ಏನು ಅಂತಂದರೆ ಉಸ್ತುವಾರಿ ಸಚಿವರ ದರ್ಪ, ದುರಹಂಕಾರ, ಅವರ ಪಟಾಲಮ್ಮು, ವಸೂಲಿ ಗಿರಾಕಿಗೆ ಮಾಡಿಕೊಂಡಂಥ ಅವರ ಸಂಬಂಧಿಕರ ಗುಂಪು. ಈ ಏಳು ಸುತ್ತಿನ ಕೋಟೆಯನ್ನು ಭೇದಿಸಿ ಯಾವುದೇ ಶಾಸಕರಿಗೂ ಉಸ್ತುವಾರಿ ಸಚಿವರನ್ನ ಭೇಟಿ ಆಗ್ಲಿಕ್ಕೂ ಆಗ್ತಾ ಇಲ್ಲ, ಕೈ ಸಿಕ್ಲಿಕ್ಕೂ ಸಿಗ್ತಾನೂ ಇಲ್ಲ. ಮತ್ತೆ ಇಡೀ ಆಯಾಯ ಏನು ಜಿಲ್ಲಾ ಉಸ್ತುವಾರಿ ಸಚಿವರದೇ ಕಾರ್ಬಾರ ಆದರೆ ಆ ಕ್ಷೇತ್ರದ ಶಾಸಕರ ಮಾನ ಮರ್ಯಾದೆ ಪ್ರಶ್ನೆ ಏನು, ಅವರ ಪ್ರತಿಷ್ಠೆಯ ಪ್ರಶ್ನೆ ಏನು, ಅವರ ಅಧಿಕಾರದ ವ್ಯಾಪ್ತಿಯ ಪ್ರಶ್ನೆ ಏನು? ಈ ರೀತಿಯ ಮೂಲಭೂತವಾದಂಥ ಈ ಗೊಂದಲಗಳು, ಈ ಅಸಮಾಧಾನಗಳು ಇವತ್ತು ಅದು ಭುಗಿಲೇಳುವ ಹಾಗೆ ಮಾಡಿದೆ. ಅದರ ಜೊತೆಗೆ ಈ CM ಸುತ್ತಲೂ ಅಧಿಕಾರಿಗಳು, ಅವರ ಪಟಾಲಮ್ಮು, ಅವರ PAಗಳು, ಅವರ ಸಂಬಂಧಿಕರು, ಅವರ ಮಗ, ಈ ಥರದ ಒಂದು ಇಡೀ ಸುತ್ತ ಕೂತ್ಕೊಂಡಿದ್ದಾರಲ್ಲ, ಅವರನ್ನು ಭೇದಿಸಿ CM ಅನ್ನು ಭೇಟಿ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಎಡಚರು, ಬುದ್ಧಿಜೀವಿಗಳು, ಸಾಹಿತಿಗಳು ಅವ್ರದ್ದೊಂದಿಷ್ಟು ಇದೆ. ಹೀಗೆ CM ಸುತ್ತ ಒಂದು 8-10 ಕೋಟೆ ಅಲ್ಲಿ ಸಿದ್ಧವಾಗಿದೆ. ಹಾಗಾಗಿ ಶಾಸಕರು ನಮ್ಮ ಪಕ್ಷ ಇದೆ ಅಧಿಕಾರದಲ್ಲಿ, ಸಿದ್ದರಾಮಯ್ಯನವರು CM, ನಮಗೆಲ್ಲ ಕೆಲಸ ಆಗತ್ತೆ ಅಂತ ಏನು ಭಾವಿಸಿದ್ರು, ಅದು ಅತ್ಯಂತ ಶೂನ್ಯ ಸಂಪಾದನೆ ಆಗಿದೆ. ಇನ್ನು ಸಚಿವರ ಪ್ರಶ್ನೆ ಬಂದರೆ ಹಿಂಬಾಲಕರು, ಆಪ್ತರು, ಸಂಬಂಧಿಕರು, ಗೆಳೆಯರು, ಕಳ್ಳರು, ಏಜೆಂಟರು, ದರೋಡೆಕೋರರು, ಮತ್ತೆ ನಿರಾಯಾಸವಾಗಿ ಯಾವ್ಯಾವುದೋ ಹೆಸರಿನಲ್ಲಿ ಹಣ ವಸೂಲು ಮಾಡುವಂಥ ಒಂದು ದೊಡ್ಡ ಕಂಪನಿಯೇ ಇರ್ತದೆ ಪ್ರತಿ ಮಂತ್ರಿಗಳ ಸುತ್ತಮುತ್ತ. ಇದನ್ನು ಕೂಡ ಭೇದಿಸಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಇನ್ನು ಅಧಿಕಾರಿಗಳು ವರ್ಗಾವಣೆ, ಆ ವರ್ಗಾವಣೆಯಲ್ಲಿ ಏನೇನು ನಡೀತದೆ, ಎಷ್ಟು ಲಂಚ ರುಷವತ್ತುಗಳು ಹೆಂಗೆ ನಡೀತದೆ ವಸೂಲಿ ಅಂತ ಅದನ್ನು ಗಮನಿಸಿದ್ದೀರಿ. ಅದಕ್ಕೆ ಈ ಮಂತ್ರಿಗಳದ್ದೇ ಎಲ್ಲ ವಸೂಲಿ ಬಾಜಿ. ಯಾವುದೇ MLAಗಳು ಏನು ಹೇಳಿದ್ರು, ಯಾವ ಮಂತ್ರಿಗಳು ಹೇಳಿದ್ದನ್ನು ಬಿಟ್ಟರೆ MLAಗಳ ಮಾತನ್ನು ಅಧಿಕಾರಿಗಳು ಕೇಳ್ತಾ ಇಲ್ಲ. ಇದೇ ಸರ್ಕಾರ 40% ಸರ್ಕಾರ ಪೇ CM Paytm ಅಂತೆಲ್ಲ ಬಂತು. ಆದರೆ ಇವತ್ತು 40% ಪೇ CM ಬೇಡ, CMಗೆ ನೇರವಾಗಿ ಇವತ್ತು ಪೇ ಮಾಡಬೇಕಾದ ಅಗತ್ಯವೇ ಇಲ್ಲ, ಪೇ CM ಅನ್ನೋ ಪ್ರಶ್ನೆನೇ ಇಲ್ಲ. ಇಲ್ಲಿ ಪ್ರತಿಯೊಬ್ಬರೂ CMA, ಪ್ರತಿಯೊಬ್ಬ ಸಚಿವರು ಇವತ್ತು ವಸೂಲಿ ಗಿರಾಕಿಗಳು, ಪ್ರತಿಯೊಬ್ಬ ಸಚಿವರು ಅವರು 2-3 ವಿಭಾಗ, ಒಂದು ಕೇಂದ್ರಕ್ಕೆ, ಮತ್ತೊಂದಿಷ್ಟು ಇಲ್ಲಿ ಏನೋ ಸರ್ಕಾರಕ್ಕೆ, ಮತ್ತೊಂದಿಷ್ಟು ಇವರ ಪಟಾಲಮ್ಮು, ಆಮೇಲೆ ಹೀಗೆ ಹಾಗೆ, ಅಂದರೆ ವಸೂಲಿಗೆ ಇರುವಂಥ ಹಂತಗಳಿದೆಯಲ್ಲ ಅದನ್ನು ಲೆಕ್ಕ ಹಾಕಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಲೆವೆಲ್ನಲ್ಲಿ ಇವತ್ತು ವಸೂಲಿ ನಡೀತಾ ಇದೆ. ಆಮೇಲೆ ಇತ್ತೀಚೆಗೆ ಒಂದು ವರದಿಯನ್ನು ನಾನು ಗಮನಿಸಿದ್ದೆ. ರಾಜ್ಯದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಬರುವಂಥವರು ಕೂಡ ಅವರು ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರಕ್ಕೆ ಹೋಗ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಏನಾದರೂ ಒಂದು ಭ್ರಷ್ಟಾಚಾರ ಇಲ್ವಾ? ಇದೆ, ಆದರೆ ಒಪ್ಪಿಕೊಂಡ ಮೇಲೆ ಅವರು 100% ಮಾಡ್ತಾರೆ. ಇಲ್ಲಿ ಭ್ರಷ್ಟಾಚಾರ ಅಂತೇಳಿ ದುಡ್ಡು ಕೊಟ್ಟರೂ ಕೂಡ ಕೆಲಸ ಆಗೋದಿಲ್ಲ. ಅದೇ ಆಂಧ್ರದಲ್ಲಿ ಅವರು ಇವತ್ತು 92 ಪೈಸೆಗೆ ಎಕರೆ ಎನ್ನಂತೆ ಒಂದು ದೊಡ್ಡ ಕಂಪನಿಗೆ ಲೇಟೆಸ್ಟ್ ಆಗಿ ಇವತ್ತು ಎಷ್ಟೋ ಎಕರೆ, 100 ಎಕರೆನೇ ಎಷ್ಟೋ ಎಕರೆ ಕೊಟ್ಟಿದ್ದಾರೆ ಅಂಥದ್ದಿದೆ. ತಮಿಳುನಾಡಲ್ಲೂ ಅವರು ಆಸಕ್ತಿ ವಹಿಸ್ತಾರೆ. ಆದರೆ ಕರ್ನಾಟಕದ ಲಂಚಗುಳಿತನ, ಕರ್ನಾಟಕದ ಹಣದಾಹ, ಕರ್ನಾಟಕದ ಪರ್ಸಂಟೇಜು, ಇದನ್ನು ನಂಬಿ ನಾವು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಭರವಸೆಯ ನೆಲೆಗಳೇ ಕರ್ನಾಟಕದಲ್ಲಿ ಇಲ್ಲ. ದುಡ್ಡು ಕೊಟ್ಟರು ಇಲ್ಲಿ ಕೆಲಸ ಆಗ್ತಾ ಇಲ್ಲ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ. ಅಂದರೆ ಈ ಲೆವೆಲ್ನಲ್ಲಿ ನಿಮಗೆ ಇಂಥ ಮಾತುಗಳು ಕೇಳ್ತವೆ ಅಂತ ಆದರೆ ಹಣಕಾಸಿನ ವ್ಯವಹಾರದಲ್ಲಿ, ಭ್ರಷ್ಟಾಚಾರದಲ್ಲಿ, ಅಂಡರ್ ಹ್ಯಾಂಡಲ್ಲಿ ಯಾವ್ಯಾವ ಲೇಯರಲ್ಲಿ ಎಷ್ಟೆಷ್ಟು ಕೆಲಸ ಆಗ್ತಾ ಇರ್ಬೋದು ಲೆಕ್ಕ ಹಾಕಿ ನೀವು. ರಾಜು ಕಾಗೆ ಹೇಳ್ತಾರಲ್ಲ, 2 ವರ್ಷದಿಂದ ಸಾಕಾಗಿ ಹೋಗಿದೆ, ಯಾವುದಕ್ಕೂ ಹಣ ಇಲ್ಲ, ನಾನು ಹಣ ಕೊಟ್ಟೇ ಕೆಲಸ ಮಾಡಿಸ್ಕೋಬೇಕು. ಒಬ್ಬ ಶಾಸಕನಾಗಿ ಕೂಡ ನೀವು ಪ್ರಾಮಾಣಿಕವಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದೆ, ಕಾಂಗ್ರೆಸ್ಸಿನ ಸರ್ಕಾರ ಇದೆ ಅನ್ನುವಂಥ ಯಾವುದೇ ಸ್ವಾಭಿಮಾನವನ್ನು, ಅಭಿಮಾನವನ್ನು ಮತ್ತು ಸಹಜತೆಯನ್ನು ಉಳಿಸ್ಕೋಬೇಕಾಗಿಲ್ಲ. ರಾಜು ಕಾಗೆ ಅವ್ರ ಮಾತು. ಇಲ್ಲಿ ನನ್ನಂಥ ಒಬ್ಬ ಶಾಸಕ ಕೂಡ, ಹಿರಿಯನಾದರೂ ಕೂಡ, ಕಾಂಗ್ರೆಸ್ಸಿನ ನಿಷ್ಠಾವಂತ ಒಬ್ಬ ಶಾಸಕ ನಾನು, ಆದರೆ ನನ್ನನ್ನು ಕೂಡ ಇವತ್ತು ನೀವು ಕೇಳಿದರೆ ಯಾವುದೇ ಕೆಲಸವನ್ನು ಮಾಡಿಸ್ಕೋಬೇಕು ಅಂತಾದರೆ ಕಳೆದ 2 ವರ್ಷದಲ್ಲಿ ನಾನು ಹಣ ಕೊಟ್ಟು ಮಾಡಿಸ್ಕೋಬೇಕಾದಂಥ ದುಸ್ಥಿತಿ ಇದೆ.
ಇಂಥ ಒಂದು ಪರಿಸ್ಥಿತಿ ಪ್ರಾಯಶಃ ಯಾವುದೇ ಎಲ್ಲ ಸರ್ಕಾರದಲ್ಲೂ ಇರ್ತದೆ. ಆದರೆ ಇದು ಭ್ರಷ್ಟಾಚಾರದ ಸಾಮೂಹೀಕರಣ. ಭಯ ಇಲ್ಲ, ಜನರ ಬಗ್ಗೆ ಒಂದು ಮುಜುಗರ ಅಂತಿಲ್ಲ, ಮಾಧ್ಯಮದವರು ಉಗುಳ್ತಾರೆ ಅಂತಿಲ್ಲ, ಯಾರು ಏನು ಬೇಕಾದರೂ ನೀವು ಹೇಳ್ಕೊಂಡು ಹೋಗಿ, we don't care, ನಾವು ಬಾದರೇಷನ್ನೇ ಇಲ್ಲ ನಮಗೆ, ನಾವು ಮಾಡೋ ಕೆಲಸವನ್ನು ನಾವು ಮಾಡ್ತೇವೆ ಅನ್ನುವಂಥ ದುಷ್ಟತನ, ಧಾರ್ಷ್ಟ್ಯ, ಮಾನಗೇಡಿತನ, ಲಜ್ಜೆಗೇಡಿತನ. ಅಂದರೆ ಎಲ್ಲ ಬಿಟ್ಟು ಕೂತ್ಕೊಂಡಿದ್ದಾರೆ ಅಂತ. ನೀವು ಯಾವ ಸೋಪ್ ಹಾಕಿ ತೊಳೆದ್ರೂ ಅವ್ರಿಗೆ ಬೇಸರಿಲ್ಲ, ಇನ್ನಿಷ್ಟು ಉಜ್ಜಿ, ಯಾಕೆಂದರೆ ಅದು ಸಿಕ್ಕಾಬಟ್ಟೆ ಇದೆ ಕೊಳೆ, ಭ್ರಷ್ಟಾಚಾರದ ಕೊಳೆ. ನೀವು ಯಾವ ಸೋಪ್ ಹಾಕಿ ತೊಳೆದ್ರೂ ಕ್ಲೀನ್ ಆಗದೇ ಇದ್ದಂಥ ಪರಿಸ್ಥಿತಿಯಲ್ಲಿ ನಾವು ಕೂತಾಗಿದೆ, ನೀವು ನಮ್ಮನ್ನು ಇದು ಮಾಡಬೇಡಿ. ಹಾಗಾದರೆ ಈ ದಾಷ್ಟ್ಯ ಮತ್ತು ಈ ಬೆದರದೇ ಇರುವಂಥ, ಹೆದರದೇ ಇರುವಂಥ ಪ್ರವೃತ್ತಿಗೆ ಕಾರಣ ಏನು ಅಂತ ನೋಡಿದರೆ, ಅಲ್ಲಿ ಬಹಳ ಮುಖ್ಯವಾದಂಥ ಕಾರಣ ನಮಗೆ ಗೋಚರಿಸುವುದು ಅಥವಾ ಬೇಲಿಯಾಗಿ ಭದ್ರತೆಯಾಗಿ ನಿಂತಂಥವ್ರು ಯಾರು ಅಂತಂದರೆ ಅವರ ಹೈಕಮಾಂಡು. ಕಾಂಗ್ರೆಸ್ಸು ಇವತ್ತು ದೇಶದಲ್ಲಿ 55%ಗಿಂತ, ಆಲ್ಮೋಸ್ಟ್ 60%ಗಿಂತ ಕಡಿಮೆ ತನ್ನ ಎಲ್ಲವನ್ನು ಕಳ್ಕೊಂಡಿದೆ. ಏನೋ ಒಂದು 40% ಅವರ ವ್ಯಾಪ್ತಿ ಇರಬಹುದು. ಹಾಗಾಗಿ ಅದು ಇವತ್ತು ಎಲ್ಲೆಲ್ಲಿಂದ ಹಣವನ್ನು ತೆಗಿಬೇಕು, ಎಲ್ಲೆಲ್ಲಿಂದ ಅವರು ಹಣವನ್ನು ಬಾಚಬೇಕು, ಅದಕ್ಕೆ ಒಂದು ಲೆಕ್ಕಾಚಾರ ಹಾಕ್ಕೊಂಡೇ ಅಲ್ಲಿ ಕೂತ್ಕೊಂಡಿದ್ದಾರೆ. ಹೈಕಮಾಂಡ್ ಇರುವುದೇ ಅದಕ್ಕಾಗಿ. ಅದು ಎಲ್ಲ ಪಕ್ಷದಲ್ಲೂ ಇದೆ. ಇದೇನು ಕಾಂಗ್ರೆಸ್ಸೇ ಒಂದು ಚಟ ಚಾಳಿ ಅಂತ ಭಾವಿಸಬೇಕಾಗಿಲ್ಲ. ಎಲ್ಲೆಲ್ಲಿ ರಾಜ್ಯ ಸರ್ಕಾರ ಅಧಿಕಾರದಲ್ಲಿರುತ್ತೋ ಆ ರಾಜ್ಯ ಸರ್ಕಾರ ದಿನಂಪ್ರತಿ ತಿಂಗಳಂಪ್ರತಿ ಅಂತೇಳಿ ಇಷ್ಟಿಷ್ಟು ಅಂತ ಅದು ನಿಗದಿ ಆಗಿರ್ತದೆ. ಅಷ್ಟು ಹಣ ಅಲ್ಲಿಂದ ಹೋಗಲೇಬೇಕು. ಅದು ಯಾವ ಪಕ್ಷದಕ್ಕೂ ಏನು ಭೇದ ಭಾವ ಇಲ್ಲ. ಆದರೆ ಕಾಂಗ್ರೆಸ್ಸಿನಲ್ಲಿ ಇದರ ಪ್ರಮಾಣ ಜಾಸ್ತಿ, ಅವ್ರಿಗೆ ಅನುಭವ ಜಾಸ್ತಿ. 75 ವರ್ಷದಲ್ಲಿ ಅವರು ಅತಿ ಹೆಚ್ಚು ಅಧಿಕಾರವನ್ನು ಮಾಡಿರೋದ್ರಿಂದ ಅವರಿಗೆ ಅದರ ಸೋರ್ಸ್ಗಳು, ಅದನ್ನು ಹೇಗೆ ತಗೋಬೇಕು ಅವೆಲ್ಲವೂ ಗೊತ್ತು. ಮತ್ತು ಇಡೀ ದೇಶದಲ್ಲಿ ಒಂದು ಪವರ್ಫುಲ್ ಆದ ATM ಯಾವುದು ಅಂತಂದರೆ ಅದು ಕರ್ನಾಟಕ. ಕಾಂಗ್ರೆಸ್ ಪಾಲಿಗೆ ಇವತ್ತು ಅಧಿಕಾರದಲ್ಲಿರುವಂಥ 3-4 ರಾಜ್ಯಗಳಲ್ಲಂತೂ ಕರ್ನಾಟಕ ಅವರಿಗೆ ನೋಟು ಪ್ರಿಂಟ್ ಮಾಡುವ ಲೆವೆಲ್ಲಿಗೆ ಅಷ್ಟರ ಮಟ್ಟಿಗೆ ಅವರು ಪ್ರಭಾವಿಶಾಲಿಯಾಗಿದ್ದಾರೆ. ಕರ್ನಾಟಕದಿಂದಲೇ ಹೈಕಮಾಂಡಿಗೆ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಇಲ್ಲಿಂದ ಅವರಿಗೆ ಹಣವನ್ನು ವಸೂಲಿ ಮಾಡಿ ಕಳಿಸ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ಸಚಿವರಿಗೂ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ, ನೀವು ಪರ್ಸೆಂಟೇಜ್ ತಗೊಳ್ತಾ ಇದ್ದೀರಿ, ನೀವು ಪ್ರತಿಯೊಂದರಲ್ಲೂ ದುಡ್ಡು ದುಡ್ಡು ಅಂತಿದ್ದೀರಿ ಅಂತಂದಾಗ ಅವರು ಈ ಹೀಗೆ ಒರೆಸಿ ಯಾಕೆ ಹೋಗ್ತಾರೆ ಅಂತಂದರೆ, ಯಾವುದೇ ರೀತಿಯಲ್ಲೂ ಭಯದಿಂದ ಯಾವತ್ತೂ ಅಧಿಕಾರ ಕಳ್ಕೊಂಡ್ಬಿಡ್ತೇನೆ, ಏನೇನೋ ಆಗ್ಬಿಡುತ್ತೆ ಅಂತ ಅವರು ಏನೂ ಯೋಚನೆ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಅವರಿಗೆ ನಾವು ಹಣ ವಸೂಲು ಮಾಡ್ತಾ ಇದ್ದದ್ದು ಯಾಕೆ ಮತ್ತು ಅದರ ಬಹು ಪ್ರಮಾಣ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇದೆ.
ಇಲ್ಲಿ CM ಇಂದ ಹಿಡಿದು ಪ್ರತಿಯೊಬ್ಬ ಮಂತ್ರಿಯವರೆಗೂ ಅವರು ಮಾಡಿದಂಥ ಪರ್ಸಂಟೇಜ್ ವ್ಯವಹಾರ, ಭ್ರಷ್ಟಾಚಾರ, ವಸೂಲಿ ಬಾಜಿಯ ದುಡ್ಡು ಬಹಳ ಮುಖ್ಯವಾದಂಥ ಭಾಗ ಕೇಂದ್ರಕ್ಕೆ ಹೋಗ್ತಾ ಇದೆ. ಕೇಂದ್ರವನ್ನು ಕರ್ನಾಟಕ ಸರ್ಕಾರವೇ ಸಾಕ್ತಾ ಇದೆ. ಅದಕ್ಕಾಗಿಯೇ ಅಮಿತ್ ಶಾ ಮತ್ತು ಇತ್ಯಾದಿ ಅವರು ಹೇಳ್ತಾ ಇರೋದು, ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಒಂದು ಸಮೃದ್ಧವಾದಂಥ ATM ಏನಾದರೂ ಇದ್ದರೆ ಅದು ಕರ್ನಾಟಕ. ಹಾಗಾಗಿನೇ ನೀವು ಮಾಧ್ಯಮದವ್ರು ಎಷ್ಟೇ ಬೊಬ್ಬೆ ಹೊಡೀರಿ, ಸ್ಟಿಂಗ್ ಆಪರೇಷನ್ ಬೇಕಾದ್ರೆ ಮಾಡಿ, ಅಥವಾ ಅಧಿಕೃತ ದಾಖಲೆಗಳನ್ನೇ ಇಡಿ, ಅದು ಬೇಡ. ಸ್ವಕೀಯರು BR ಪಾಟೀಲ್ರಂಥವ್ರು, HK ಪಾಟೀಲ್ರಂಥ ಹಿರಿಯ ಶಾಸಕರು, ರಾಜು ಕಾಗೆ ಅಂತವರು, YNG Gopalakrishna ಅಂತವರು, ಬೇಳೂರು ಗೋಪಾಲಕೃಷ್ಣ ಅಂತವರು, ನೀವು ಯಾರೇ ಏನೇ ಬೇಕಾದ್ರೂ ಮಾತಾಡಿ, ಅವರು ಯಾವುದಕ್ಕೂ ಕೇರ್ ಅಂತ ಇಲ್ಲ. ಯಾಕೆ ಅಂತಂದರೆ ಅವರಿಗೆ ಸೆಂಟ್ರಲ್ನಿಂದ ಅಭಯ ಇದೆ. ಈ ಭ್ರಷ್ಟಾಚಾರಕ್ಕೆ ಅದರ ಮೂಲಭೂತವಾದಂಥ ಕೀ ಎಲ್ಲಿದೆ ಅಂತಂದರೆ ಅದು ಸೆಂಟ್ರಲಲ್ಲಿದೆ. ಹಾಗಾಗಿ ಅವರಿಗೆ ಈ ರಾಜ್ಯವನ್ನು ದೋಚುವುದರ ಬಗ್ಗೆ ಯಾವುದೇ ರೀತಿಯಲ್ಲೂ ಮುಜುಗರವೂ ಇಲ್ಲ, ಭಯವೂ ಇಲ್ಲ, ಅಧಿಕಾರ ಕಳ್ಕೊಳ್ತಾರೆ ಎನ್ನುವಂಥ ಯಾವುದೇ ರೀತಿಯ ಒಂದು ಶಂಕೆ ಕೂಡ ಇಲ್ಲ ಅವರಿಗೆ. ಯಾಕೆಂತಂದರೆ ನಾವು ಹಣವನ್ನು ಏನು ಕಲೆಕ್ಟ್ ಮಾಡ್ತೇವೆ, ಆ ಹಣವನ್ನು ಎಲ್ಲಿಗೆ ನಾವು ಕಳಿಸ್ತೇವೆ, ಅದು ಎಷ್ಟರ ಮಟ್ಟಿಗೆ ಎಲ್ಲೆಲ್ಲಿಗೆ ಮುಟ್ಟುತ್ತದೆ ಅಂತ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಇವತ್ತು ಅತ್ಯಂತ ಆರ್ಥಿಕವಾಗಿ ಬಳಲಿದೆ ಮತ್ತು ಅವರಿಗೆ ಬೇರೆ ರಾಜ್ಯದಿಂದ ಈ ರಾಜ್ಯದಷ್ಟು ದುಡ್ಡು ಸಿಗ್ತಾ ಇಲ್ಲ. ಮತ್ತು ಕೇಂದ್ರವನ್ನು ಸಂಪೂರ್ಣವಾಗಿ ಆರ್ಥಿಕವಾಗಿ ನೋಡಿಕೊಳ್ಬೇಕಾದ ಜವಾಬ್ದಾರಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ್ದು. ಹಾಗಾಗಿನೇ ಭ್ರಷ್ಟಾಚಾರ ಸಾಮೂಹೀಕರಣಗೊಂಡಿದೆ ಅಂತ ಅವರದೇ ಶಾಸಕರು ಹೇಳಿದರೂ ಕೂಡ ಅದರ ಬಗ್ಗೆ ಯಾವುದೇ ಕವಡೆ ಕಾಸಿನ ಬೆಲೆಯೂ ಪಕ್ಷದ ಒಳಗೆ ಬರ್ತಾ ಇಲ್ಲ. KPCC ಅಧ್ಯಕ್ಷರು ಬಾಕಿ ಅಲ್ಲದಕ್ಕೆ ಅವರು ಹುಂಕಾರ ಮಾಡ್ತಾರೆ, ಜಬರ್ದಸ್ತ್ ಮಾಡ್ತಾರೆ, ಶಿಸ್ತು ಕ್ರಮ ಅಂತಾರೆ. ಇದಕ್ಕೆ ಕೇಳಿದರೆ CM ಇದ್ದಾರೆ, ಮಂತ್ರಿಗಳಿದ್ದಾರೆ. ಹಾಗೇಳಿ ಆರ್ಥಿಕವಾಗಿ ಯಾವ ಸ್ಥಿತಿಯಲ್ಲಿದೆ ಕರ್ನಾಟಕ ಸರ್ಕಾರ ಅಂದರೆ ಬೇಕಾದಷ್ಟು ದುಡ್ಡಿದೆ. ಆದರೆ ಬೆಂಗಳೂರಿನಲ್ಲೇ 50% 60% ಕಾಮಗಾರಿಗಳು ಅರ್ಧಂಬರ್ಧ ಹಾಗೆ ಕೂತ್ಕೊಂಡು ಇಡೀ ಜನಜೀವನವನ್ನು ನುಂಗಿ ಹಾಕ್ತಾ ಇದೆ, ಹಲವು ಸಾವು ನೋವುಗಳಿಗೆ ಕಾರಣ ಆಗ್ತಾ ಇದೆ. ದಿಢೀರಂತ ಮಳೆ ಬಂದರೆ ಬೆಂಗಳೂರು ಇಡೀಯದಾಗಿ ಸ್ತಬ್ಧಗೊಳ್ತದೆ. ಕಾರಣ ಏನು ಅಂತಂದರೆ ಯಾವ ಕಾಮಗಾರಿಯೂ ಮುಗುದಿಲ್ಲ, ಅರ್ಧಂಬರ್ಧ ಕಾಲು ಭಾಗದಲ್ಲಿ ನಿಂತಿದೆ. ಇಂಥ ಚಿತ್ರಗಳು ಇಡೀ ಬೆಂಗಳೂರಿನ ಹೃದಯ ಭಾಗದಲ್ಲೇ ಸಿಗ್ತವೆ ನಿಮಗೆ. ಇಂಥ ದುಸ್ಥಿತಿಯಲ್ಲಿ ಸರ್ಕಾರ ಇರುವಾಗ ಅವರು ಸ್ವಕೀಯರು ಹೇಳಿದ್ರೇನು, ಇನ್ಯಾರು ಹೇಳಿದ್ರೇನು, ಅವ್ರಿಗೇನು ಬೇಸರ ಇಲ್ಲ. ಸಚಿವರಂತೂ ಅವರವರ ಪಟಾಲಂ ಇದೆ, ಅವರ ಸಂಬಂಧಿಕರಿದ್ದಾರೆ, ಅವರ ಅಣ್ತಮ್ಮದಿಕ್ಕಳಿರ್ತಾರೆ. ಅವರು ಬಿಟ್ಟರೆ ಯಾವುದೇ ರೀತಿಯಲ್ಲೂ ಅವರ ಪಕ್ಷದ ಕಾರ್ಯಕರ್ತರಾಗ್ಬೋದು, ಇನ್ನೊಬ್ಬರಾಗ್ಬೋದು, ಅವರ ಸುತ್ತಮುತ್ತ ಇದ್ದದ್ದನ್ನು ನೀವು ಎಲ್ಲಾದರೂ ತೋರಿಸ್ಬಿಡಿ ನೋಡೋಣ. ನೋ, ಎಲ್ಲರಿಗೂ ಎಲ್ಲ ದಂಧೆಗಳಿದೆ. ಪರ್ಸೆಂಟೇಜ್ ಕಲೆಕ್ಟ್ ಮಾಡೋರು ಯಾರು, ಭ್ರಷ್ಟಾಚಾರ ಮಾಡೋರು ಯಾರು, ಇನ್ನೊಬ್ರು ಯಾರು, ಮಗದೊಬ್ರು ಯಾರು, ಎಲ್ಲ. ಹಾಗಾಗಿ ಇದರ ಜೊತೆ ಗ್ಯಾರಂಟಿಯ ಒಂದು ಅವೈಜ್ಞಾನಿಕವಾದಂಥ ಘೋಷಣೆ, ಅದರಿಂದ ಆರ್ಥಿಕವಾದಂಥ ಒಂದು ತೊಂದರೆ, ಇವೆಲ್ಲವೂ ಇರುತ್ತೆ. ಇನ್ನು ರಾಜಕಾರಣಿಗಳು ರಾಜಕೀಯಕ್ಕೆ ಬರುವಾಗ ಅವರೊಂದಿಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಬಂದಿರ್ತಾರೆ. ಆ ಇನ್ವೆಸ್ಟ್ಮೆಂಟನ್ನು ರಿಕವರಿ ಆಗಬೇಕು, ಮುಂದಿನ ಚುನಾವಣೆಗೆ ಹಣ ಬೇಕು ಅವರಿಗೆ. ಅವರ ಹಿಂಬಾಲಕರನ್ನು, ಬಾಲಕರನ್ನು ಎಲ್ಲರನ್ನೂ ಸಂತೃಪ್ತಿಗೊಳಿಸಬೇಕು. ಹೀಗೆ ಅವರು ಅವರದೇ ಆದಂಥ ಒಂದು ಗೊಡವೆ, ಅವರದೇ ಆದಂಥ ಭವಿಷ್ಯ, ಅವರದೇ ಆದಂಥ ಒಂದು ರೀತಿ ನೀತಿಗಳಲ್ಲಿ ಸಂಪೂರ್ಣ ತೊಡಗಿರೋದ್ರಿಂದ ಶಾಸಕರಿಗೆ ಅಸಮಾಧಾನ ಆಗಿದೆ. ಶಾಸಕರಿಗೆ ಯಾರೂ ಕೈ ಸಿಗ್ತಾ ಇಲ್ಲ, ಶಾಸಕರಿಗೆ ಯಾರು ಹೇಳಿದ ಕೆಲಸಗಳು ಆಗ್ತಾ ಇಲ್ಲ. ಯಾಕೆಂತಂದ್ರೆ ಅವರು ದುಡ್ಡು ಕೊಟ್ಟವ್ರ ಕೆಲಸ ಮಾಡಲಿಕ್ಕೆ ಪುರುಸೊತ್ತಿಲ್ಲ, ಇನ್ನು ಶಾಸಕರ ಕೆಲಸವನ್ನು ಹೇಗೆ ಮಾಡ್ತಾರೆ ಅವರು? ಇಂಥ ಒಂದು ಪರಿಸ್ಥಿತಿ ಇಡೀ ರಾಜ್ಯ ಸರ್ಕಾರದಲ್ಲಿ ಇದೆ. ಆಮೇಲೆ ಒಬ್ಬೊಬ್ಬ ಶಾಸಕನಿಗೂ ಒಬ್ಬೊಬ್ಬ ಮಂತ್ರಿಗೂ ಅಧಿಕಾರದಲ್ಲಿರುವವರಿಗೆ ಅವರಿಗೆ ಕೇಂದ್ರಕ್ಕೂ ಕಳಿಸ್ಬೇಕು, ಆಮೇಲೆ ಇಲ್ಲಿ ಪಟಾಲಂ ನೋಡ್ಕೋಬೇಕು, ಆಮೇಲೆ ಅವರು ವೈಯಕ್ತಿಕವಾಗಿ ನಾಳೆ ಚುನಾವಣೆಗೆ ಹಣ ಶೇಖರ ಮಾಡ್ಕೋಬೇಕು, ಆಮೇಲೆ ಅವರ ಭವಿಷ್ಯಕ್ಕೆ, ಕುಟುಂಬದ ಭವಿಷ್ಯಕ್ಕೆ ಅಂತ ಪ್ರತ್ಯೇಕವಾಗಿ ಒಂದಿಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಒಂದ ಎರಡ ಸಮಸ್ಯೆ ಇದೆಲ್ಲ ಮಾಡ್ತಾ ಇರೋದ್ರಿಂದ ಇವತ್ತೇನಾಗಿದೆ, ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಒಂದು ವಸೂಲಿಗೆ ಇಳಿದಿದೆ. ವಸೂಲಿ ದಂಧೆ ಸಾಮೂಹೀಕರಣಗೊಂಡಿದೆ. ಮತ್ತೆ ಯಾರದೇ ರೀತಿಯಲ್ಲೂ ಭಯವೂ ಇಲ್ಲ, ಬೇಸರವೂ ಇಲ್ಲ. ಹಳೆ ಬಿಲ್ಲು ಕ್ಲಿಯರ್ ಆಗ್ತಾ ಇಲ್ಲ, ಹೊಸ ಬಿಲ್ಲು ಸಿಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಕಮಿಷನ್ನು. ಗುತ್ತಿಗೆದಾರರ ಮಾತಿದು. ಅಲ್ಲಿ 40% ಅಂತ ಹೇಳಿ ನಾವು BJP ಸರ್ಕಾರದ ವಿರುದ್ಧ ಮಾತಾಡ್ದೆವು, ಇಲ್ಲಿ 60%. ಆಮೇಲೆ ಕಾಸಿಲ್ಲ, ಸರ್ಕಾರ ದಿವಾಳಿಯಾಗಿದೆ. ಆದರೆ ಮೋಜು ಮಸ್ತಿ ಹೇಗೆ ನಡೀತಾ ಇದೆ, ಅದೆಲ್ಲವೂ ನಡೀತಾ ಇದೆ. ದಿನಕ್ಕೆ 200, 300, 1000 ಕೋಟಿಯ ಹೊಸ ಹೊಸ ಯೋಜನೆಗಳನ್ನು ಘೋಷಿಸ್ತಾರೆ. ಆದರೆ ಅದಕ್ಕೆ ಯಾವುದಕ್ಕೂ ಕೈಯೂ ಇಲ್ಲ, ಕಾಲು ಇಲ್ಲ, ಆರಂಭವೂ ಇಲ್ಲ, ಕೊನೆಯೂ ಇಲ್ಲ. ಯಾಕೆಂತಂದ್ರೆ ದುಡ್ಡಿಲ್ಲ. ಸಂಪೂರ್ಣ ಆಡಳಿತ ಕುಸಿದಿದೆ. ಹಾಗಾಗಿ ನಾನು ಸದ್ಯದಲ್ಲೇ ರಾಜೀನಾಮೆ ಕೊಡಬಹುದು ಅಂತ ರಾಜು ಕಾಗೆ ಅವರು ಹೇಳಿದ್ದು. ಎಷ್ಟರ ಮಟ್ಟಿಗೆ ಸರ್ಕಾರದ ನಿರ್ಲಕ್ಷ್ಯತೆ ಮತ್ತು ಸರ್ಕಾರದ ಬೇಜವಾಬ್ದಾರಿತನ, ಸರ್ಕಾರ ಯಾವ ರೀತಿಯಲ್ಲಿ ನಡೀತಾ ಇದೆ ಅನ್ನೋದಕ್ಕೆ ಪೌರ ಕಾರ್ಮಿಕರ ಮಕ್ಕಳಿಗೆ ಬಹುಶಃ 2 ಮಕ್ಕಳಿಗೆ ಶಿಕ್ಷಣದ ಒಂದು ಫೀಸನ್ನು ಕೊಡ್ತೇವೆ ಅಂತ ಒಪ್ಕೊಂಡಿತ್ತು. BJP ಸರ್ಕಾರ 1 ವರ್ಷ ಕೊಟ್ಟಿತ್ತು. ಆದರೆ ಇವರ ಸರ್ಕಾರ ಬಂದ ಮೇಲೆ ಕಳೆದ 2 ವರ್ಷದಲ್ಲಿ ಕಾರ್ಪೊರೇಷನ್ ಅವರು ಈ ಹಣವನ್ನು ತೆಗೆದುಕೊಂಡು ತಮ್ಮ ತಮ್ಮ ಜೇಬಿಗಿಳಿಸ್ತಾರೆ ಇದ್ದಾರೆ ಹೊರತು ಯಾವುದೇ ಕಾರ್ಪೊರೇಷನ್ನಿನಲ್ಲಿ ಕಾರ್ಮಿಕರ ಮಕ್ಕಳಿಗೆ ಒಂದು ಫೀಸ್ ಕೊಡುವಂಥ ಔದಾರ್ಯವನ್ನು, ಮಾನವೀಯತೆಯನ್ನು ಈ ಸರ್ಕಾರ ತೋರ್ತಾ ಇಲ್ಲ. ಅವರಿಗೆ ಬರುವಂಥ ದುಡ್ಡನ್ನು ಕೂಡ ಕಾರ್ಪೊರೇಷನ್ನವರು ಅದನ್ನು ತೆಗೆದುಕೊಂಡು ತಾವು ಸ್ವಾಹ ಮಾಡ್ತಾ ಇದ್ದಾರೆ. ಅಹಿಂದ ನಾಯಕರೇ, ಹಿಂದುಳಿದ ವರ್ಗದ ಆಶಾಕಿರಣ, ಬಡವರ ಬಂಧು, ಬಡವರ ಭಾಗ್ಯ ಅನ್ನರಾಮಯ್ಯನವರೇ ಕೇಳಿಸ್ಕೊಳ್ಳಿ, ಈ ಥರದ ದರಿದ್ರತನ ನಡೀತಾ ಇದೆ. ಇನ್ನು ನೀವು ಹೇಗೆ ಅವರನ್ನು ನೀವು ಸುಧಾರಿಸ್ತೀರಿ, ಹೇಗೆ ಅವರನ್ನು ಮಟ್ಟ ಹಾಕ್ತೀರಿ? ಮಾನ ಮರ್ಯಾದೆ ಮತ್ತು ಭಯವೇ ಇಲ್ಲ ಅಂತಾದರೆ, ಸಮಾಜದ ಭಯ ಇಲ್ಲ, ಮಾಧ್ಯಮದ ಭಯ ಇಲ್ಲ, ಇನ್ನು ನಿಮಗೆ ನೈತಿಕತೆ ಅಂತೂ ಇಲ್ಲವೇ ಇಲ್ಲ. ಇನ್ನು ಭ್ರಷ್ಟಾಚಾರದ ಮಟ್ಟಿಗೆ ನೀವು ಏನು ಬೇಕಾದ್ರೂ ಮಾತಾಡಿ, ನಮಗೆ ಕೇಂದ್ರದವ್ರದ್ದೇ ಅಭಯ ಇದೆ, ಹಸ್ತ ಸಾಮುದ್ರಿಕ, ಏನು ಮಾಡ್ತೀರಿ? ಏನು ಕಿತ್ಕೊಳ್ಳಿಕ್ಕಾಗೋದಿಲ್ಲ. ನೀವು ನಮ್ಮದು ನಾವು ಸರಿ ಮಾಡ್ಕೊಳ್ತೇವೆ, ನೀವು ಉದು ಶಂಕ ಊದ್ತಾ ಇರಿ ಅನ್ನುವಂಥ ಒಂದು ದಿನಚರಿ ಇಲ್ಲಿ ಢಾಳಾಗಿ ಕಾಣ್ತಾ ಇದೆ. ಇನ್ನು ಕೆಲವು ಪತ್ರಿಕೆಗಳೆಲ್ಲ ಏನೇನೋ ಅಧಿಕಾರಿಗಳು ಇತ್ಯಾದಿಗಳು ಮಾತಾಡಿದ್ದನ್ನು ಗಮನಿಸಿದರೆ, ಈ ಸಚಿವರುಗಳು ಕೆಲಸದ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಈಗಿನ ಕಾಲದಲ್ಲಿ ಈ ಯಾವ ಯಾವುದೋ ರೀತಿಯ ಸ್ಟಿಂಗ್ ಆಪರೇಷನ್ನು, ED, PD ಇದರದೆಲ್ಲವನ್ನು ತಪ್ಪಿಸಿಕೊಂಡು ಈ ಲಂಚಾವತಾರವನ್ನು, ಕಮಿಷನ್ನನ್ನು, ಭ್ರಷ್ಟಾಚಾರವನ್ನು ಯಾವ ರೀತಿಯ ಹೊಸ ಹೊಸ ರೀತಿಯಲ್ಲಿ ಮೋಸ್ಟ್ ಅಪ್ಗ್ರೇಡೆಡ್ ಆದಂಥ ರೀತಿ ನೀತಿಗಳಲ್ಲಿ ಮಾಡಬಹುದು ಅನ್ನೋದಕ್ಕೆ ಒಂದು ಕೆಲವು ಸಂಶೋಧನೆ ಮಾಡಿದ ಸಚಿವರು ಇದ್ದಾರೆ ಅಂತ ಕೆಲವು ಆಪ್ತ ಅಧಿಕಾರಿಗಳು ಹೇಳ್ತಾ ಇದ್ರು. ಅಂದರೆ ಆ ರೀತಿಯಲ್ಲಿ ದುಡ್ಡು ತಿನ್ನೋದ್ರ ಬಗ್ಗೆನೇ ಯೋಚನೆಯ ಹೊರತು ಅಭಿವೃದ್ಧಿಶೀಲ ಒಂದು ಕಾಮಗಾರಿಗಳ ಬಗ್ಗೆ ಯೋಚನೆ ಇಲ್ಲ, ರಾಜ್ಯವನ್ನು ಸಮೃದ್ಧ ಮಾಡಬೇಕು ಅಂತ ಯೋಚನೆ ಇಲ್ಲ, ಮಳೆಗಾಲ ಬಂದು ತೊಂದರೆ ಆದದಕ್ಕೆ ಅದಕ್ಕೆ ಏನು ಮಾಡಬೇಕು ಪೂರ್ವ ಸಿದ್ಧತೆ, ನೋ, ಈ ಯಾವ ರೀತಿಯದ್ದು ಇಲ್ಲ. ಇನ್ನು ಬಿಟ್ಟಿ ಭಾಗ್ಯ ಕೊಟ್ಟಂತೂ ಇಡೀ ರಾಜ್ಯವನ್ನು ಬರ್ಬಾದ್ ಮಾಡಿಬಿಟ್ರಿ, ಅವೈಜ್ಞಾನಿಕವಾದಂಥದ್ದು. ಅಲ್ಲಿ ಯಾರೋ ನಿರುದ್ಯೋಗಿ ಭತ್ಯೆ ಅಂದರೆ ಇಲ್ಲ, ಇನ್ನು ಯಾವುದೋ ಲ್ಯಾಪ್ಟಾಪು ಅಂದರೆ ಅದು ಇಲ್ಲ, ಯಾವುದನ್ನೂ ನೀವು ಕೊಟ್ಟಿಲ್ಲ ಅಂತ ಬರೇ ಬಾಯಲ್ಲಿ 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 ಬಿಟ್ಟರೆ ಇನ್ನು ಯಾವುದೇ ರೀತಿಯಲ್ಲೂ ಇಲ್ಲ. ಮಂತ್ರಿಗಳಂತೂ ಗಗನ ಕುಸುಮ, ಪಾಪ ಈ ಶಾಸಕರಿಗೆ, ನಮ್ಮಂಥವ್ರು ಬಿಟ್ಬಿಡಿ, ಅವರು ಕೈಗೇ ಸಿಗ್ತಾ ಇಲ್ಲ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಅಂದರೆ ಇಂಥ ಒಂದು ಅನಾಥ ಪ್ರಜ್ಞೆಯ ಸರ್ಕಾರ, ಒಂದು ಸ್ವಕೀಯ ಸರ್ಕಾರ, ತನ್ನ ಸರ್ಕಾರ ತನ್ನ ಪಕ್ಷಕ್ಕೆ ಮತ್ತು ತನ್ನ ಹೈಕಮಾಂಡಿಗೆ, ತನ್ನ ಸಂಬಂಧಿಕರಿಗೆ, ತನ್ನ ಕುಟುಂಬಿಕರಿಗೆ, ತನ್ನ ಚೇಲಾಗಳಿಗೆ, ತನ್ನ ಬಕ್ರಾಗಳಿಗೆ, ಇಂಥವರಿಗೆ ಸಂಪೂರ್ಣವಾಗಿ ಸರ್ಕಾರ ಮೀಸಲಾಗಿದೆ ಅಂತ ಆದರೆ ಈ ಸರ್ಕಾರಕ್ಕೆ ಇನ್ನು ಯಾವ ಶಬ್ದಗಳಲ್ಲಿ ನೀವು ದೂಷಿಸ್ತೀರಿ, ಯಾವ ಶಬ್ದಗಳಲ್ಲಿ ಅವರನ್ನು ತರಾಟೆ ತೆಗೆದುಕೊಳ್ತೀರಿ, ಏನು ಮಾಡ್ತೀರಿ? ಅಕ್ರಮ ಗಣಿಗಾರಿಕೆ ವಿರುದ್ಧ ತೊಡೆ ತಟ್ಟಿದ್ರಿ, ಇವತ್ತು ಅಕ್ರಮ ಗಣಿಗಾರಿಕೆ ವಿರುದ್ಧ ಯಾವುದೇ ಶಿಕ್ಷಾರ್ಹವಾದಂಥ, ಯಾವುದೇ ತಥಾಕಥಿತವಾದಂಥ ತನಿಖೆ ಆಗ್ತಾ ಇಲ್ಲ ಅಂತ HK Patil ಅವರು ಸ್ವತಃ 7 ಪುಟದ ಪತ್ರ ಬರೀತಾರೆ. ವಸತಿ ಹಂಚಿಕೆ ಬಡವರಿಗೆ, ಅದು ನೆಲೆ ತಪ್ಪಿದಂಥ ಬಡವರಿಗೆ, ಆ ಬಡವರಿಗೆ ಮನೆ ಕೊಡುವಲ್ಲೂ ದುಡ್ಡು ತಿನ್ನುವಂಥ ರಾಕ್ಷಸತನ.
ಪ್ರತಿ ಒಂದು ಇನ್ವೆಸ್ಟ್ ಮಾಡುವವರು ಕೂಡ ಬೇಡಪ್ಪ ಕರ್ನಾಟಕ, ನಾವು ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣಕ್ಕೆ ಹೋಗ್ತೇವೆ ಅಂತಾರೆ. ಅಂದರೆ ಯಾವ ಮಟ್ಟದಲ್ಲಿದ್ದೀರಿ? ಯಾವ ನೈತಿಕತೆ ಇದೆ ನಿಮಗೆ? ಕೇಂದ್ರ ಸರ್ಕಾರದ ನಮಗೆ ಬರಬೇಕಾದಂಥ ಒಂದು ಹಣ ಬರಲಿಲ್ಲ, ಕೊಡಲಿಲ್ಲ ಅಂತ ಬೈಲಿಕ್ಕೆ, ದೂಷಿಸಲಿಕ್ಕೆ, ಮೋದಿಯವರ ಬಗ್ಗೆ ಮಾತಾಡಲಿಕ್ಕೆ ಯಾವ ನೈತಿಕತೆ ಇದೆ ನಿಮಗೆ? 11 ವರ್ಷದಲ್ಲಿ ಒಂದು ಭ್ರಷ್ಟಾಚಾರದ ಪ್ರಕರಣವನ್ನು ನಿಮಗೆ ತೋರಿಸಲಿಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟಾಚಾರ ಇಲ್ಲ ಕೇಂದ್ರ ಸರ್ಕಾರದಲ್ಲಿ, ಭ್ರಷ್ಟಾಚಾರ ರಹಿತ ಜನಮುಖಿ ಸರ್ಕಾರ ಅದು. ಇಲ್ಲಿ ನೋಡಿದರೆ ಜನರ ಮನೆ ಹಾಳು ಬಿದ್ದೋಗ್ಲಿ, ನಮ್ಮ ಮನೆ, ನಮ್ಮ ಸಂಬಂಧಿಕರು, ನಮ್ಮ ಪಟಾಲಮ್ಮು, ನಮ್ಮ ಚೇಲಗಳು, ಅವರಿಗೋಸ್ಕರ ರೀ ನಾವು ಬದುಕ್ತಾ ಇರೋದು. ಹೆಚ್ಚಂದರೆ ಹೈಕಮಾಂಡ್ಗೆ ದುಡ್ಡು ಕೊಡ್ತಾ ಇದ್ದೇವೆ, ನೀವು ಯಾರು ದೊಣ್ಣೆ ನಾಯಕರು ಕೇಳಲಿಕ್ಕೆ ಅನ್ನುವಂಥ ಈ ಧಾರ್ಷ್ಟ್ಯ, ದುರಹಂಕಾರ ಅದು CM ಇಂದ ಹಿಡಿದು ಸಚಿವರವರೆಗೆ ಸಂಪೂರ್ಣವಾಗಿ ಮನೆ ಮಾಡಿದೆ ಅನ್ನೋದ್ರ ಬಗ್ಗೆ ಬಹುಶಃ ಇನ್ಯಾವುದೇ ಉದಾಹರಣೆಗಳನ್ನು ನಿಮಗೆ ಕೊಡಬೇಕಾಗಿಲ್ಲ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.